ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಲಾಕ್ ಸ್ಟಾರ್ಟ್ ಮಾಡಿದ್ದೀವಿ. ಗುರುವಾರ ಬೇರೆ ಇತ್ತು, ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡ್ಬಿಟ್ಟು ನನ್ನ ಮಗಳು ಕಸ ಹೊಡೆದು ನೆಲ ಒರೆಸ್ಕೊಟ್ಲು. ನಾವು ಸ್ನಾನ ಮಾಡ್ಕೊಂಬಂದು ಇವಾಗ ಪೂಜೆ ಸ್ಟಾರ್ಟ್ ಮಾಡಿ ನೋಡಿ. ಇವತ್ತು ರಾಯರ ವಾರ ಗುರುವಾರ. ನಾವು ಫೋಟೋ ಒರೆಸ್ಬಿಟ್ಟು ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ ರೀ. ಗುರುವಾರ ಬಂತಂದ್ರೆ ಒಂದು ಖುಷಿ, ಶುಕ್ರವಾರ ಬಂತಂದ್ರೆ ಒಂದು ಖುಷಿ. ಹಬ್ ಇದು ಪೂಜೆಗಳು ಮಾಡೋಕ್ಕೆ ಮನೆಯಲ್ಲಿ ಹೆಣ್ಮಕ್ಳಿಗೆ ಅಂತಲೇ ಹೇಳ್ಬೋದು. ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿದ್ರೇ ಇನ್ನೊಂದು ಸ್ವಲ್ಪ ರಾಯರಿಗೆ ಇಷ್ಟ ಆಗುತ್ತೆ. ಸ್ವಲ್ಪ ನಾನ್ ವೆಜ್ಜನ್ನು ಜಾಸ್ತಿ ಮಾಡಬಾರ್ದು ಮನೆಯಲ್ಲಿ ಗುರುವಾರ ಸಹ. ಕೆಲವ್ರು ನಡ್ಕೊಳೋರು ಅದೇ ರೀತಿ ನಡ್ಕೊತಾರೆ, ನಾನ್ ವೆಜ್ ತಿನ್ನೋದಿಲ್ಲ ಮತ್ತು ಮಾಡೋದು ಇಲ್ಲ. ನೆಲ ಗಿಲ ಎಲ್ಲ ಒರೆಸ್ಕೊಂಡ್ಬಿಟ್ಟು ನೀಟಾಗಿ ರಾಯರ ಪೂಜೆ ಮಾಡ್ತಾರೆ. ನಾವೆಷ್ಟು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತೇವೆ ಅಷ್ಟು ದೇವರು ನಮ್ಗೆ ಒಳ್ಳೇದು ಮಾಡ್ತಾನೆ. ನಾವಿಲ್ಲಿ ಗಂಧ ಖಾಲಿ ಆಗೈತೆ ಅಂತ ಹೇಳ್ಬಿಟ್ಟು ಇವತ್ತಿ ಹಚ್ತಾ ಇದೀವಿ ನೋಡಿ. ಇವತ್ತಿನೇ ಸ್ವಲ್ಪ ನೀರು ಹಚ್ಬಿಟ್ಟು ಹಚ್ತಾ ಇದ್ದೀವಿ. ಗಂಧ ತರಬೇಕು, ಖಾಲಿ ಆಗೋದ್ರಿಂದ ನಾವು ಇವತ್ತಿನ ಹಚ್ಚಿದ್ದೀವಿ. ಈಗ ದೇವ್ರ ದೇವ್ರ ಜಗಲಿನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಮತ್ತು ನಾಳೆ ಶುಕ್ರವಾರ ಇದೆ, ಅದು ಕೂಡ ಕ್ಲೀ ಅವಾಗ ಕೂಡ ಕ್ಲೀನ್ ಮಾಡ್ತೀವಿ. ನಿನ್ನೆ ಕೂಡ ಕ್ಲೀನ್ ಮಾಡಿದ್ವಿ. ಹಿಂಗೆ ಇದೇ ಇರ್ತೈತಿ ಪೂಜೆ ಮನೆಯಲ್ಲಿ ಕ್ಲೀನಿಂಗ್. ಅದಕ್ಕೋಸ್ಕರ ಇವತ್ತೇನು ರಾಯರ ಫೋಟೋ ಒಂದೇ ಒರೆಸ್ತೀವಿ ನಾವು, ದೇವ್ರ ಜಗಲೆ ಮತ್ತು ರಾಯರ ಫೋಟೋ ಒಂದೇ ಒರೆಸೋದು ಗುರುವಾರ ಸಹ. ಶುಕ್ರವಾರ ಬಂತಂದ್ರೆ ಮತ್ತೆ ಎಲ್ಲ ದೇವ್ರ ರೂಮೆಲ್ಲ ತೊಳ್ಕೊಂಡ್ಬಿಟ್ಟು ಕ್ಲೀನಾಗಿ ಮತ್ತು ದೇವ್ರ ಮಖ ಅಮ್ಮಂದು ಚೆಂಬಾಗಿರ್ಬೋದು ಎಲ್ಲ ಕ್ಲೀನ್ ಮಾಡ್ತೀವಿ. ಫೋಟೋಗಳೆಲ್ಲನ ನಾವು ಶುಕ್ರವಾರಕ್ಕೇ ಒರೆಸ್ಕೊಳ್ಳೋದು. ಗುರುವಾರ ಮಾತ್ರ ರಾಯರದಷ್ಟೇ ಪೂಜೆನ ಮಾಡ್ತಾಯಿದ್ದೀವಿ. ಹೂವು ತೊಗೊಂಡಿದ್ವಿ ನಾವು, ಮಲ್ಲಿಗೆ ಹೂವು ಇವತ್ತು ರಾಯರಿಗೆ ಮುಡಿಸ್ತಾಯಿದ್ದೀವಿ ನೋಡಿ. ಒಂದು ತುಳಸಿ ದಳ ಕೂಡ ಕಿತ್ಕೊಂಡು ಇಟ್ಕೊಂಡಿದ್ದೀವಿ. ನಮ್ಮ ಗಿಡದಲ್ಲೇ ತುಳಸಿ ಗಿಡ ನಿಮ್ಗೆ ಗೊತ್ತೇ ಇದೆ, ನಾವು ನಮ್ಮ ಗಿಡದ್ದೇನೆ ಮುಡ್ಸೋದು ಜಾಸ್ತಿ, ನಮ್ಮದು ತುಳಸಿನೇ. ಒಂದು ಕಡ್ಡಿ ತಗೊಂಬಂದು ಮುಡ್ಸಿದ್ರೆ ಸಾಕು ರಾಯರಿಗೇನು. ಇವಾಗ ಎಲ್ಲ ಮುಗೀತು, ಹೂ ಮುಡ್ಸೋದೆಲ್ಲ ಮುಗೀತು, ದೀಪ ಹಚ್ಚಬೇಕು. ಮತ್ತು ನನ್ನ ಮಗ ಮೇಲ್ಗಡೆ ಗಿಡ ಇದೆ ನಮ್ಮ ಮನೆ ಮೇಲ್ಗಡೆ, ಅದರಲ್ಲಿ ಒಂದು ನಾಲ್ಕು ಹೂ ಬಿಟ್ಟವು ಅಂತೇಳಿ ಕಿತ್ಕೊಂಬಂದಿದ್ದ. ಅದು ಕೂಡ ನಾನು ಮುಡ್ಸೋಣ ಅಂತೇಳ್ಬಿಟ್ಟು ತೊಗೊಂಡಿದ್ದೀನಿ ತೊಳೆದ್ಬಿಟ್ಟು. ಒಂದೇ ಒಂದು ಗಿಡ ಇದೆ, ಅದು ಅಂತ ಚೆನ್ನಾಗಿ ಹೂ ಅಳ್ತೈತಿ, ಯಾವಾಗಾರು ಒಮ್ಮೆ ಅಳ್ತೈತೆ, ಅದು ಜಾಸ್ತಿ ಅಳ್ಳಲ್ಲ. ಇವತ್ತು ರಾಯರಿಗೆ ಮುಡ್ಸೋಕ್ಕೋಸ್ಕರನೇ ಅಳ್ಳೈತೆ ನೋಡಿ. ಅದು ಡೈಲಿ ಅಳ್ಳ ಹೂವು ಅಲ್ಲಿದು, ಒಂದು ಸ್ವಲ್ಪ ಒಂದು ಆರು ತಿಂಗ್ಳಿಗೆ ಒಮ್ಮೆ ಅಳ್ತೈತೆ ಅನಿಸ್ತಾ ಅನ್ನಿಸ್ತೈತಿ. ಯಾವುದೇ ಹೂವು ಆಗಲಿ ದೇವರಿಗೆ ಭಕ್ತಿಯಿಂದ ಏರಿಸಿದ್ರೆ ಸಾಕು. ಅಂದರೆ ರಾಯರಿಗೆ ಮೇನ್ ತುಳಸಿ ನೋಡ್ರಿ, ಮೇನ್ ತುಳಸಿನೇ ಅವ್ರಿಗೆ ರಾಯರಿಗೇನೆ ಇಷ್ಟ ಅವರಿಗೆ ತುಳಸಿ ಅಂದರೆ. ಮತ್ತು ತುಳಸಿ ಮುಡ್ಸಿದ ಮೇಲೆ ಯಾವ ಹೂವು ಬೇಕಾದ್ರೂ ನಾವು ಮುಡಿಸ್ಬೋದು. ಯಾವ ಹೂವು ಮುಡ್ಸಿದ್ರು ಕೂಡ ತುಳಸಿ ಅಂತೂ ಮೇನ್ ಮುಡಿಸ್ಲೇಬೇಕು. ಮತ್ತು ಇನ್ನೊಂದು ಸ್ವಲ್ಪ ಹೂವು ಮಿಕ್ಕಿದ್ವು ನಾವು ಈ ಕಡೆ ಲಕ್ಷ್ಮೀ ಫೋಟೋಕ್ಕೆ ಮತ್ತು ಅಜ್ಜಯ್ಯನ ಫೋಟೋ ಕೂಡ ಇದೆ ನಮ್ಮ ಮನೆಯಲ್ಲಿ, ಒಂದೊಂದು ಮುಡಿಸ್ತಾ ಇದ್ದೀವಿ.
ನಾಲ್ಕು ವಿಕೆಟ್.
ಈಗ ರಾಯರಿಗೆ ಒಂದು ಗ್ಲಾಸ್ ನೀರು ಕೂಡ ಇಡ್ತೀವಿ. ತುಂಬ ತುಂಬಿಸ್ಬಿಟ್ಟು ಅದರಲ್ಲಿ ಒಂದು ತುಳಸಿ ದಳ ಹಾಕಿ ಅದನ್ನು ಇಡ್ತೀವಿ. ಅದು ಏನಿಲ್ಲ ಅಂದರೂ ಒಂದು ಕಾಲು ಭಾಗ ಕಮ್ಮಿ ಆಗಿರುತ್ತೆ. ನೆಕ್ಸ್ಟು ಮತ್ತೆ ತೆಗಿಯೋಷ್ಟೊತ್ತಿಗೆ ನಾವು ನಾವು ಇವಾಗ ಇಟ್ಟಿದ್ದು ಮತ್ತು ನೆಕ್ಸ್ಟು ಗುರುವಾರ ಬುಧವಾರನೇ ತೆಗಿಯೋದು. ಅದನ್ನು ಹಂಗೆ ಇರುತ್ತೆ ಅದು ಗ್ಲಾಸಲ್ಲೇ ದೇವ್ರ ಮುಂದೆನೇ. ಇವಾಗ ದೀಪ ಹಚ್ಚಬೇಕು. ಮುಗೀತು ನೋಡ್ರಿ. ಇಷ್ಟೇ ಸಿಂಪಲ್ ಪೂಜೆ ನಾವು ಮಾಡೋದು ಗುರುವಾರ ಸಹ. ರಾಯರ ಫೋಟೋ ಇನ್ನೊಂದು ದೊಡ್ಡ ತರಬೇಕು. ನಾವು ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ಹೋದಾಗೆ ಒಂದು ರಾಯರ ಫೋಟೋ ತಂದೇ ತರ್ತೀವಿ ರೀ ದೊಡ್ಡದು. ಇಲ್ಲಿ ಕೂಡ ಸಿಗ್ತಾವು, ಅಂದರೆ ನಮ್ಮ ಆಸೆ ಅಲ್ಲಿಂದ ಒಂದು ತರಬೇಕಂತ ಹೇಳ್ಬಿಟ್ಟು. ಇದು ಇಲ್ಲಿನೇ ನಾವು ತಗೊಂಬಂದು ಇಟ್ಕೊಂಡಿರೋದು. ಚಿಕ್ಕದು ಐವತ್ತು ರೂಪಾಯಿ ಕೊಟ್ಟು ತಂದಿದ್ವಿ. ನನ್ನ ಮಗಳು ಫಸ್ಟ್ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದಾಗೆ ನಾವು ತಗೊಂಬಂದು ಇಟ್ಕೊಂಡಿದ್ದದು ಫೋಟೋನ. ನಮಗೆ ಅವ್ರದ್ದು ಸನ್ನಿಧಿಯಿಂದ ಫೋಟೋ ತರಬೇಕಂತ ಹೇಳ್ಬಿಟ್ಟು ಭಾಳ ಆಸೆ ಇದೆ. ಯಾವಾಗ ಹೋಗ್ತೀವಿ ಅಂತಲೂ ಗೊತ್ತಿಲ್ಲ. ಹೋದಾಗ ಒಂದು ಫೋಟೋ ಅಂತ ಖಂಡಿತವಾಗ್ಲೂ ತರ್ತೀವಿ ರಾಯರ್ದು. ದೊಡ್ಡದೇ ತರ್ಬೇಕು ಸ್ವಲ್ಪ ಅಂತ ಅಂದ್ಕೊಂಡಿದ್ದೀವಿ. ಲಕ್ಷ್ಮೀ ಫೋಟೋ ಇದೆಯಲ್ಲ ಅಷ್ಟು ಸೈಜು. ನೋಡೋಣ ಫ್ರೆಂಡ್ಸ್, ರಾಯರು ಯಾವಾಗ ಕರ್ಸ್ಕೊಂತಾರ ನಮ್ಮನ್ನಂತ ಗೊತ್ತಿಲ್ಲ. ಕರ್ಸ್ಕೊಂಡ್ರೆ ಖಂಡಿತವಾಗ್ಲೂ ಒಂದು ಫೋಟೋ ತಂದೇ ತರ್ತೀವಿ. ಅವ್ರು ಅಲ್ಲಿಂದನೇ ಬಂದ್ರೇ ಒಂಥರ ಖುಷಿ. ಇಲ್ಲಿ ಏನೇ ಬೇಕಾದಷ್ಟು ಸಿಗ್ತವೆ, ಎಲ್ಲ ಕಡೆಗೆ ಸಿಗ್ತವೆ ಫೋಟೋ ಅಂಗಡಿಯಲ್ಲಿ. ನಮಗೆ ತರಕ್ಕೆ ಇಷ್ಟ ಇಲ್ಲ, ಅಲ್ಲಿಂದನೇ ತರೋಣ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀವಿ. ಇವಾಗ ಸದ್ಯಕ್ಕೆ ಈ ಚಿಕ್ಕದನ್ನೇ ಪೂಜೆ ಮಾಡ್ಕೊತ ಹೋಗ್ತಾ ಇದೀವಿ ನೋಡಿ. ಇಲ್ಲಿ ನಮ್ಮ ತೆಂಗಿನ ಗಿಡ ಕೂಡ ಪಕ್ಕಕ್ಕಿರೋದು ನೋಡಿ ಎಷ್ಟು ದೊಡ್ಡದಾಗ್ತಾ ಇದೆ ದಿನಕ್ಕೆ ದಿನ. ಇಷ್ಟೇ ಪೂಜೆ ಮುಗೀತು ನೋಡ್ರಿ. ನೆಲವಲ್ಲಿ ಕ್ಲೀನಾಗಿ ಒರೆಸ್ಕೊಂಬಿಟ್ಟು ಭಕ್ತಿಯಿಂದ ಸ್ನಾನ ಮುಗಿಸ್ಕೊಂಡು ಪೂಜೆ ಮಾಡಿದ್ರೆ ಅಷ್ಟೇ ಸಾಕು ಅವ್ರಿಗೆ, ರಾಯರಿಗೆ. ನೋಡಿ ಪೂಜೆ ಮುಗೀತು. ನಿಮಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.